ಆ ಕ್ಲೈಮೇಟು, ಆ ಮನೆ, ದೊಡ್ಡ ಲೋಕ ಅಂದರೆ ಹಿಂಗೆ ಲೇಟ್ 80ಸ್ಗೆ ಹಿಂಗೆ ಹೋಗಿ ಬಂದಂಗೆ ಆಯ್ತದು. ಇದನ್ನ ರೆಕಾರ್ಡ್ ಮಾಡಕತ್ತೀನಿ, ನಿಮ್ಮ ಮನೆಯವ್ರಿಗೆ ಕಳಿಸ್ತೀನಿ, ಸೀದಾ ಕೇವು ಬರೋದ್ರದಾಗೆ ಫ್ರೈ ಆಗಿ ಹೋಗಿರ್ತಿಲಿ. ಜಿಪ್ಲೈನ್ ಎಲ್ಲಿ ಅದಲ್ಲಿ ನಿಮ್ಮ KVR ಲೈನ್ಲಿ?
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಓ, ಹಿಂಗೆ ಇತ್ತನ? ಅವ್ರು ಯಾಕೆ ಕವಿ ಆಗ್ಯಾರ ಅಂತ ಈಗ ಗೊತ್ತಾಯ್ತು. ಆ ಕ್ಲೈಮೇಟು, ಆ ಮನೆ, ದೊಡ್ಡ ಲೋಕ, ಆ ಥರ ನೇಚರು, ಅವ್ರು ಕುಂತು ಬರೀತಿದ್ದ ಸ್ಥಳ, ಬಾ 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 ಬಾ, ಎಪಿಕ್, ಒಂದೊಂದು ಒಂದೊಂದು ಎಪಿಕ್ಕು. ಏನಂದರೆ ಹಿಂಗೆ ಲೇಟ್ 80ಸ್ಗೆ ಹಿಂಗೆ ಹೋಗಿ ಬಂದಂಗೆ ಆಯ್ತದು, 70s 80ಸ್ಗೆ ಹಂಗೆ. ಆ ಒಳಗೆ ಪ್ರತಿಯೊಂದು ಸಾಮಾನು ಹಳೆವೆಲ್ಲ ಅವಾಗಿಂದ ಏನೇನು ಯೂಸ್ ಮಾಡ್ತಿದ್ರು ಅವನ್ನೆಲ್ಲ ಇಟ್ಬಿಟ್ರ. ಚಲೋ ಇತ್ತು. ಒಂದು ಸಲ ಏನಾದರೂ ಈ ಕಡೆ ಬಂದರೆ ತೀರ್ಥಹಳ್ಳಿ ಈ ಕಡೆ ಸೈಡು ಮಸ್ಟ್ ವಿಸಿಟ್. 20 ರೂಪಾಯಿ ಎಂಟ್ರಿ ಟಿಕೆಟ್ ತೊಗೊಂತಾರ, ಬಟ್ ಆ 20 ರೂಪಾಯಿಗೆ ನಿಮ್ಮದು ಮೆಮೊರಿ ಎಷ್ಟು ತುಂಬಬೇಕು ಅಷ್ಟು ತುಂಬುತ್ತೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಒಳಗೆಲ್ಲ. ಪ್ರತಿಯೊಂದು ಅವರು ಬರ್ದಿರೋಂಥ ಬುಕ್ಗಳು ಯಾವುವು ಅವೆಲ್ಲ ಬುಕ್ದು ಒಂದೊಂದು ಕಾಪಿ ಇಟ್ಟಾರ. ನೀವು ಅಲ್ಲೇ ಬೇಕಾದ್ರೂ ಬುಕ್ಸ್ನ ತೊಗೋಬೋದು ವಿತ್ 10% ಡಿಸ್ಕೌಂಟ್ ಅಂತೆ. ಏನಂದರೆ ಒಂದು ಸಲ ಹಿಂಗೆ ಈ ಕಡೆ ಹಿಂಗೆ ಬಂದು ಹೋಗ್ಬಿಡ್ತೀವಲ್ಲ, ಏನು ಕನ್ನಡದ ಮೇಲಿನ ಒಲವು ಇನ್ನೂ ಜಾಸ್ತಿ ಆಗ್ಬಿಡ್ತೈತಿ. ಚೆನ್ನಾಗಿತ್ತು. ನಂಗೆ ಗೊತ್ತಿದ್ದು ಆಳಿ ಚೀಲ ಇರೋದಕ್ಕೆ ಮುಂದಿಂದು ಒಂದು ವಿವ್ಯ ಅಸಹ್ಯ ಕಾಣಕತ್ತಂತ. ಹೆಂಗೆ ನಮ್ಮ ಮಿನಿಸ್ಟ್ರುಗಳು ಡೆವಲಪ್ಮೆಂಟ್ನ ಇಗ್ನೋರ್ ಮಾಡ್ತಾರ, ನಾವು ಹೆಂಗೆ ಮ್ಯಾಥ್ಸ್ ಕ್ಲಾಸ್ನ ಇಗ್ನೋರ್ ಮಾಡ್ತಿದ್ವಿ, ಪರಿಸರ ಪ್ರೇಮಿಗಳು ಅಂತೇಳಿ ಪ್ಲಾಸ್ಟಿಕ್ ಗೀಸ್ಟಿಕ್ ಈ ಕಡೆ ಆ ಕಡೆ ಸೈಡಿಗೆ ಹೋಗೋದು, ಪರಿಸರನ ಇಗ್ನೋರ್ ಮಾಡೋದು, ಕಂಡಕ್ಟ್ರ್ ಚಿಲ್ಲರೆ ಕೇಳೋರ್ನ ಇಗ್ನೋರ್ ಮಾಡ್ದಂಗೆ, ಬಸ್ ಟ್ರಕ್ ಡ್ರೈವರ್ಗಳು ಹೈ ಬೀಮ್ನ ಇಗ್ನೋರ್ ಮಾಡ್ದಂಗೆ, ಇದನ್ನು ಇಗ್ನೋರ್ ಮಾಡ್ಬಿಟ್ರಿ.
ಜಾಸ್ತಿ ಆಯ್ತು, ತುಂಬಾ ಜಾಸ್ತಿ ಆಯ್ತು.
ಈ ರೈಡ್ದಾಗ ಬೆಸ್ಟ್ ನಂದು ಇನ್ವೆಸ್ಟ್ಮೆಂಟ್ ಅಂದ್ರೆ ಪ್ರತಿ ರೈಡ್ದಾಗ ಏನೋ ಒಂದು ಅಪ್ಗ್ರೇಡ್ ಮಾಡ್ಕೊಂತಿರ್ತೀನಿ. ಈ ರೈಡ್ದಾಗ ಜಸ್ಟ್ 50 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಷ್ಟೇ. ಕೆಲವು ಕಡೆ 50ಕ್ಕೆ ಸಿಗುತ್ತೆ, ಕೆಲವು ಕಡೆ 30ಕ್ಕೆ ಸಿಗುತ್ತೆ. ನನಗೆ 40 ರೂಪಾಯಿಗೆ ಸಿಕ್ಕಿದ್ದು. ಆನ್ಲೈನೇ ತೊಗೊಬೇಡ್ರಿ, ಜಾಸ್ತಿನೇ ಹಾಕ್ತಾರ. ಇದು ಬಲ್ಗಡೆ ಏನೈತಲ್ಲ, ಇದು ಆರ್ಮ್ ರೆಸ್ಟ್ ಅಂತಂದು ಹೇಳಿದರು. ಅದು ಹೆಂಗಂದ್ರೆ ನನ್ನ ಕೈಗೆ ಎಷ್ಟು ಸ್ಟ್ರೆಸ್ ಹೊಡಿತಿತ್ತು ಥ್ರಾಟ್ಲ್ ಕೊಟ್ಟು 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 ಈ ಕಡೆ ಬಲ್ಗಡೆದು. ಇದು ಇರೋದಕ್ಕೆ ನಾನು ಸುಮ್ಮನೆ ಅದೇ ಹಿಂಗೋದ್ರೂ ಹೋಗುತ್ತೆ, ಅದೇ ಥ್ರಾಟ್ಲ್ ಜಾಸ್ತಿ ಥ್ರಾಟ್ಲ್ ಕಮ್ಮಿ, ನಾನು ಸುಮ್ಮನೆ ಹಿಡ್ಕೋಬೇಕು ಹಿಡ್ಕೋಬೇಕು. ನಂದು ಪ್ರತಿ ಸಲ ಏನಾಗ್ತಿತ್ತು ಅಂದರೆ ಗ್ಲೌಸ್ ಹಾಕ್ಕೊಂಡು ಓಡಿಸೋ ಟೈಮ್ದಾಗ ಹೆಬ್ಬಳ್ಳಿಗೆ ಹಿಂಗೆ ಹೊಡೆದು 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 ಉಗುರು ನೋವು ಬರ್ತಿತ್ತು ಗ್ಲೌಸ್ ಹಾಕ್ಕೊಂಡಾಗ. ಇವಾಗ ಯಾವುದೇ ಥರದ ಪೇನ್ ಇಲ್ಲ. ನನ್ನ ಕರೆಕ್ಟ್ ಕೈ ನೋಡ್ರಿ ಆ ಇದ್ರ ಮೇಲೆ ಕುಂತ್ಬಿಡುತ್ತ.
ನೀವು ಲಾಂಗ್ ರೈಡ್ಸ್ಗೆ ಏನಾರ ಹೋಗ್ತೀರಿ ಅಂತ ಅಂದರೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅದು. 30 ರೂಪಾಯಿಗೂ ಸಿಗುತ್ತೆ ಕೆಲವು ಕಡೆ, ಹುಡುಕಾಡಿ ತಗೋರಿ. ಟೈಮ್ ಅವಾಗ 4:30 ಆಗ್ಬಿಡ್ತು. ರಿಪ್ಪನ್ಪೇಟೆದಾಗದೀವಿ, ಮಳಿನೂ ಹ್ಞೂ ಒಂದು ಹೊಡ್ಯಾಕತ್ತೈತಿ. ಲೆಫ್ಟ್ ಹೊಡಿಬೋದು, ಸ್ಕೂಲ್ ಹುಡುಗರು ಅದಾರ. ಇನ್ನೂ 63 ಕಿಲೋಮೀಟ್ರ್ ತೋರ್ಸಕತ್ತೈತಿ. ಬಟ್ ನನಗೇನು ಅನ್ಸಿದ್ದಂದರೆ ಸೋಲೋನೇ ಬರ್ಬೇಕು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಯಾಕಂದ್ರೆ ಅವಾಗ ನಮ್ಮದೇ ಸ್ವಂತ ಪ್ಲಾನ್ ಇರುತ್ತಾ, ನಾವು ನಿಂತಲ್ಲೇ ಆಲ್ಟು, ನಾವು ಬಿಟ್ಟಲ್ಲೇ ಇದು. ನೆಕ್ಸ್ಟ್ ಒಂದ್ಸಲ ಸೋಲೋ ಬರ್ತೀನಿ, ಬಿಡಲ್ಲ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮ್ಮಕ್ಕೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಕೇಳಿ ನೋಡು, ಕ್ರಾಸ್ ಹಾಕಿ ನಿಂದಿರ್ತೀನಿ. ಯಾವ್ದಪ್ಪ ಲೆಫ್ಟಾ? ಹಾಂ, ಲೆಫ್ಟೇ ತಗೊಂಡಿನ ಬಾ, ನೀ ಮುಂದೆ ಬಾ. ಏನಪ್ಪ ಈ ಲೆವೆಲಿಗೆ ಮಳೆ ಐತಿ? ಎಲ್ಲದಿರ್ಲ ನೀವಿನ್ನ? ಬಂತಿಲ್ಲ ಹೋಗತ್ತ ನಿನ್ನ ಗಾಡಿ. ಇಲ್ಲಿ ಸೈಡ್ ಹಾಕ್ನ ಬಾ. ಗೌತದ ಗಾಡಿ ಆಫ್ ಆನ್ ಆಗತ್ತ ತಡಿ. ಏನಾತ? ಹ್ಞೂ ಬಂತ ಮತ್ತೆ. ಯಾಕಂದ್ರೆ ನೀನಂದ್ರೆ ಹೊಟ್ಟೆ ಉರಿ, ನೀನು ಓಡಿಸ್ತಾ ಇದೀಯ ಅಂತ ಮಕ ಉರಿ.
ಬರೀ ಇಂಥದೆಯಾ.
ಅಬ್ಬಬ್ಬಬ್ಬ, ಏನಾಯ್ತು ಹೋಗೋತು ಸೀನ್ರಿ. ಮ್ಯಾಲೆ ನೋಡು ಫಾಗು. ನಿಧಾನಕ್ಕೆ ಬರ್ರಿ, ನಿಧಾನಕ್ಕೆ ಬರ್ರಿ. ಸ್ವಲ್ಪ ನೀರು ಜಾಸ್ತಿ ಹಿಡ್ದತ್ ರೋಡು, ಹ್ಞೂ ಸ್ಲಿಪ್ ಆದ್ರೆ ಆಗ್ಬೋದು. ಒಂದು ಅಶೋಕ್ ಲೇಲ್ಯಾಂಡ್ ಬಂತು, ಅದಾದ್ಮೇಲೆ ಮತ್ತೆ ಯಾವುದೇ ಇಲ್ಲ ನೋಡು. ಫಾಗ್ ಬಂತು ನೋಡು. ಕ್ಯಾಮ್ರಾ ಹಾಕೊಂಡು ಏನು ಗೊತ್ತು? ಇನ್ನೂ ಒಂದು 5-6 ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ jogfalls ಅನ್ಕೊಂಡಿನಿ, ಗೊತ್ತಿಲ್ಲ. ಇನ್ನೊಂದು ಏನಾಯ್ತು ಅಂದರೆ, ನಾನು ಮಾಡಿದ ತಪ್ಪು ನೀವು ಮಾಡಬೇಡ್ರಿ. ಯಾಕಂದ್ರೆ ನಾನು ಈ ಮೌಂಟ್ನ ವೈಬ್ರೇಷನ್ ಡ್ಯಾಂಪರ್ ಐತೆ ಅಂತೇಳಿ ತರಿಸ್ದೆ. ನಾರ್ಮಲ್ ಫೋನ್ಗಳು ಹಾಕಿದರೆ ಓಕೆ, ಕೆಲವೊಂದು ಕ್ಯಾಮ್ರಾಗಳಿಗೆ ಅಂತೇಳಿ OIS ಅಂತ ಬಿಟ್ಟಿರ್ತಾರೆ, ಅಂದರೆ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ ಅಂತೇಳಿ. ಹಂಗಿತ್ತಂತ ಅಂದರೆ ಅದು ಲೆನ್ಸು ಶೇಕ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತಾ ಆಗ ವೈಬ್ರೇಷನ್ನಿಗೆ. ಅದು ಆಗ್ಬಾರ್ದು ಅಂತೇಳಿ ನಾನು ಇದನ್ನು ತೊಗೊಂಡಿದ್ದೆ. ಮೊದಲು ಬೇರೆದಿತ್ತು ವೈಬ್ರೇಷನ್ ಡ್ಯಾಂಪರ್ ಇರೋದೇ. ಇದಕ್ಕೆ 6 ವೈಬ್ರೇಷನ್ ಡ್ಯಾಂಪರ್ಸ್ ಇರ್ತಾವೆ ಒಳಗೆ, ಅಂದರೆ 6 ಸ್ಪ್ರಿಂಗ್ ಇರ್ತಾವೆ. ಅದಕ್ಕೆ ವೈಬ್ರೇಷನ್ ಡ್ಯಾಂಪರ್ ಅಂತಾರೋ ಏನಂತಾರೋ ಗೊತ್ತಿಲ್ಲ. 6 ಸ್ಪ್ರಿಂಗ್ ಇರ್ತಾವೆ. ಆಲ್ಮೋಸ್ಟು ನಾನು ಎಷ್ಟೇ ರೈಡ್ ಮಾಡೀನಿ ಅಂದ್ರೂ ಏನಾಗಿಲ್ಲ. ಫೋನ್ ನನ್ನ ತಂಗಿ ಕೈ ಕೊಟ್ಬಿಟ್ಟಿನಿ ನಾನು, ಇದಕ್ಕೆ ಮೌಂಟಿಗೆ ಹಾಕವಲ್ಲೆ. 3x telephoto lens ಒಂದು ಹೋಗ್ಬಿಟ್ಟತಿ. ಅಟ್ಲೀಸ್ಟ್ 1x wide angle ಚಲೋ ಬರಾಕತ್ತೈತಿ, ಇರಲಿ ಅಂತ. jogfalls 2 ಕಿಲೋಮೀಟರ್. ನಾನು ಹಗಲೊತ್ನಾಗ ಬರ್ತೀವಿ, ಈ ಬ್ರಿಡ್ಜ್ ಹತ್ರ ಒಂದಿಷ್ಟು ಫೋಟೋಸ್ ತಕ್ಕೊಳೋಣ, ಹಂಗೆ ಹಿಂಗೆ. ಸೈಕ್ ಐತಲ್ಲ.
ವಾವ್, ಹೆವಿ ಸೀನಿಕ್ ಇತ್ತು ಅಪ್ಪೇ. ಓ, ನಮ್ಮ ಹುಡುಗರಿಗೆ ಹೇಳೋಕ್ಕಾಗಲ್ಲ, ನಾನು ಮ್ಯೂಟ್ ಮಾಡ್ಕೊಂಬಿಟ್ಟಿನಿ. ನಾನು 2013ರಾಗ 14ರಾಗ ಬಂದವ, ಅದು ಕ್ರಷರ್ದಾಗ ಬಂದಿದ್ದೆ. ಕ್ರಷರ್ ಆರ್ ಕ್ರೂಸರ್ ತೂಫಾನ್ ಅದ್ರಾಗ ಬಂದಿದ್ದೆ. ಎಲ್ರು ಅನ್ಕೊಂಡಿರ್ತಾರೆ ನಾವು ಬಂದ್ರೆ ಈ ಕಳ್ರಿ ಈಗ ಹೊಂಟ್ರ ನೋಡಂತ. ನೋಡೋಣ, ಎಂಟ್ರಿ ಸಿಕ್ತು ಓಕೆ. ಇನ್ನೂ 2 ಕಿಲೋಮೀಟ್ರ್ ಐತಲ್ಲ, ಸುಮ್ಮನೆ ಹೆಡ್ ಶೂಟ್ ಬೇಡ, ಆಫ್ ಮಾಡ್ತೀನಿ. ಫೈನಲ್ಲಿ ಜೋಗ್ ಫಾಲ್ಸಿಗೆ ಬಂದ್ಬಿಟ್ವಿ. ಕನ್ಸ್ಟ್ರಕ್ಷನ್ ನಡೆದತ್ತ ಅಲ್ಲಿ ಹೊಂಟ್ರಲ್ಲ ಬಾ ಅಲ್ಲಿ ಮುಂದೆ. ತಂಗಿ ಇದು ಹಿಡ್ಕೊಂಡ್ ಫೋನ್ ಕೊಟ್ಬಿಡ ನಂಗೆ.
Emotional damage.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಈಗ ಹೆಂಗೆ ಬಂದೆ? ಇದೊಂದು ಹಿಡ್ಕೊಂಬ, ಇದೊಂದು ಹಿಡ್ಕೊಂಬ.
ನಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನನ್ನ ಇದ್ದಿದ್ರೆ ನಾವು ಆವಾಗಲೇ ಏನೋ ಒಂದು ಆಗ್ಬೋದಾಯ್ತು. ನಮಗೇನು ಇಲ್ವಲ್ಲ, ಇಲ್ಲಿ ಬಯಸ್ಕೊಂಡು ಹಿಂಗೆ ಹೋಗ್ತಾ ಇರೋದು ಅಷ್ಟೇ. ನಮ್ಮ
ವಾವ್, ದೊಡ್ಡ ಐತಲ್ಲ. ಅಲ್ಲಿಗೆ ಹೋಗಿದ್ರು ಅವ್ರು ಲಾಸ್ಟ್ ಟೈಮು. ಅಲ್ಲಿ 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 ಏನ್ಲೇ ಫಾಗ್ ಐತಲ್ಲ ಪೇ ವ್ಯೂ ಇಲ್ಲ.
ಆ ಪಾಯಿಂಟ್ ಐತಲ್ಲ ಹೋಟ್ಲು, ಆ ಹೋಟ್ಲು ಬಂದ್ಬಿಟ್ಟು ನೀರು ಜಾಸ್ತಿ ಬೀಳ್ತಾವಲ್ಲ, ಕರೆಕ್ಟಾಗಿ ಎಡ್ತಿಗೆ ಇರ್ತೈತಿ ನೋಡು.
ಹ್ಞೂ ಹಾಂ ಹ್ಞೂ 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 ಹ್ಞೂ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಜಾಸ್ತಿ ಅದೇ ಇಡ್ತಿದೆ ಆ ಹೋಟ್ಲು.
ಇದನ್ನ ರೆಕಾರ್ಡ್ ಮಾಡಕತ್ತೀನಿ, ನಿಮ್ಮ ಮನೆಯವ್ರಿಗೆ ಕಳಿಸ್ತೀನಿ ಸೀದಾಕಿ ಅವಾಗ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಅಲ್ಲಿ ಆ ಪಾಯಿಂಟಿಗೆ ಹೋಯ್ದ್ರೆ ನೀವು? ಯಾವ ಪಾಯಿಂಟಿಗೆ ಹೋಯ್ದ್ರ? ಆ ಪಾಯಿಂಟಾ? ಈ ಜಿಪ್ಲೈನ್ ಐತ್ ನೋಡ್ಲಿ ಅಲ್ಲಿ.
ಇಲ್ಲಿ ಜಿಪ್ಲೈನ್ ಮಾಡ್ರಿ ನೋಡು, ಅಲ್ಲಿದ್ದ ಇಲ್ಲಿಗೆ. ಅಲ್ಲಿ ಕೊಂಡೆ ಇಕ್ಕೊಂಡ್ ಬಂದ್ಬಿಡು, ಬರೋದ್ರದಾಗೆ ಫ್ರೈ ಆಗಿ ಹೋಗಿರ್ತಿಲಿ. ಜಿಪ್ಲೈನ್ ಎಲ್ಲಿ ಅದಲ್ಲಿ ನಿಮ್ಮ KVR ಲೈನ್ಲಿ.
ಅಷ್ಟು ನೋವು ಕೊಟ್ಬಿಟ್ರು ನನ್ನ, ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ ಕುರಿಗಳು ಸರ್ ತಂಡದ ವತಿಯಿಂದ ಆತ್ಮೀಯ ಕುರಿಗೆ ಪ್ರೀತಿಯ ಸನ್ಮಾನ.
ಇಲ್ಲಿಗೆ ನಮ್ಮ ಇವತ್ತಿನ ಪಯಣ ಮುಕ್ತಾಯವಾಗುತ್ತೆ. ಬೇಡ ಬಿಡು, ನಂಗೆ ಅನ್ಸಿದ್ದು ಒಂದೇ,
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇಷ್ಟೆಲ್ಲ ಕಟ್ಟೋದಕ್ಕಿಂತ ನೆಟ್ಟಗೆ ಅದು ರೋಡ್ ಮಾಡಿಸಿ ಆಮೇಲೆ ಕಟ್ಟಿದ್ರೆ ಇನ್ನೂ ಚಲೋ ಇರ್ತಿತ್ತು ಅಂತ. ರೋಡನ್ನ ರೋಡ್ ಅದು ಮಳೆಗೆ ಬಂದ್ರೆ ಮೊಣಕಾಲ್ ತನಕ ತೆಗ್ಗುಳೋದು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.